ತುಂಬ ಹೋಮ್ವರ್ಕ್ ಬಾಕಿ ಉಂಟಪ್ಪ, ಹೋಮ್ವರ್ಕ್ ಮಾಡಿ ಕೊಡಿ ಅಪ್ಪ.
ನಿನ್ನ ಹೋಮ್ವರ್ಕ್ ನಂಗೆ ಆಗುದಿಲ್ಲಪ್ಪ, ನೀನೇ ಮಾಡಿಕೊ.
ಅಪ್ಪ, ನಿಮಗೆ ನೂರು ರೂಪಾಯಿ ಕೊಡ್ತೇನೆ ಅಪ್ಪ, ಮಾಡಿ ಪ್ಲೀಸ್.
ನೂರು ರೂಪಾಯಿಯ? ನಾನು ನಿಂಗೆ ಇನ್ನೂರು ಕೊಡ್ತೇನೆ, ನೀನೇ ಮಾಡಿಕೊ.
ಹಾಗಿದ್ರೆ ಐನೂರು ರೂಪಾಯಿ ಕೊಡ್ತೇನಪ್ಪ, ಪ್ಲೀಸ್ ನನ್ನ ಹೋಮ್ವರ್ಕ್ ಮಾಡಿಕೊಡಿ.
ಎಂತ ಐನೂರ? ನಂಗೆ ಹಣ ಕೊಡುದಾ? ನಾನು ನಿಂಗೆ ಸಾವಿರ ರೂಪಾಯಿ ಕೊಡ್ತೇನೆ, ನೀನೇ ಮಾಡಿಕೊ.
ಸರಿ, ಹಾಗಿದ್ರೆ ಕೊಡಿ ಸಾವಿರ ರೂಪಾಯಿ.
ಹಾ, ತಗೋ.
ಆರಾಧ್ಯ, ನಿನ್ನ ಹೋಮ್ವರ್ಕ್ ಆಯ್ತಲ್ಲ, ತೆಗೋ. ನೂರು ರೂಪಾಯಿ ಕೊಡ್ತೇನೆ ಹೇಳಿದ್ಯಲ್ಲ, ಕೊಡು.
ಅಯ್ಯೋ ದೇವರೇ.
ನೋಡಿ ಅಂಕಲ್, ಎಷ್ಟು ಒಳ್ಳೆ ಫ್ರೆಂಡ್.
Goodbye.